ಕ್ರಿಶ್ಚಿಯನ್ ಸಮುದಾಯದ ಕ್ಯಾಥೋಲಿಕ್ ಪಂಗಡದವರು ಅಕ್ರಮ ಮತಾಂತರಕ್ಕೆ ಯತ್ನಿಸದೆ ಸಮಾಜದಲ್ಲಿ ಶಾಂತಿ ನೆಲೆಸುವಂತೆ ಕ್ರಿಸ್ತನ ಸಂದೇಶಗಳನ್ನು ಸಾರ್ತಿದ್ದಾರೆ. ಆದರೆ ಪ್ರೊಟೆಸ್ಟೆಂಟರು ಮತ್ತು ಬಿಲಿವರ್ಸ್ಗಳು ಮಾತ್ರ ಸಮಾಜದಲ್ಲಿ ಶಾಂತಿ ಕದಡುವ ಉದ್ದೇಶದಿಂದ ವಿವಿಧ ಆಸೆ ಆಮಿಷಗಳನ್ನು ನೀಡಿ ಮತಾಂತರಕ್ಕೆ ಯತ್ನಿಸುತ್ತಿದ್ದಾರೆ ಎಂದು ಮಾಜಿ ಶಾಸಕ ಸುನಿಲ್ ಹೆಗಡೆ ತಿಳಿಸಿದರು. ಮತಾಂತರ ಕಾಯ್ದೆ ಕುರಿತು ಅರಿವು ಮೂಡಿಸುವ ಸಲುವಾಗಿ ಗುರುವಾರ ಪಟ್ಟಣದ ಪವಾಡ ಮಾತೆ ದೇವಾಲಯದ ಕ್ಯಾಥೋಲಿಕ್ ಸಮುದಾಯದ ಧರ್ಮಗುರುಗಳಾದ ಫಾದರ್ ಫ್ರಾನ್ಸಿಸ್ ಮಿರಾಂಡಾ ಹಾಗೂ ಕಿರಿಯ ಗುರುಗಳಾದ ವಿಲ್ಸನ್ ಫರ್ನಾಂಡಿಸ್ ಅವರನ್ನ ಭೇಟಿ ಮಾಡಿ ಚರ್ಚಿಸಿ ಮಾತನಾಡಿದರು. ಕ್ರಿಶ್ಚಿಯನ್ ಸಮುದಾಯದ ಪ್ರೊಟೆಸ್ಟೆಂಟ್ ಮತ್ತು ಬಿಲಿವರ್ಸ್ಗಳು ಕೆಲ ಸಂಘ ಸಂಸ್ಥೆಗಳ ಹೆಸರಿನಲ್ಲಿ ಹಿಂದೂ ಧರ್ಮದವರನ್ನ ಮತಾಂತರ ಮಾಡುತ್ತಿರುವುದನ್ನ ತಡೆಗಟ್ಟಲು ಮತಾಂತರ ನಿಷೇಧ ಕಾಯ್ದೆ ಜಾರಿ ಮಾಡಲಾಗಿದೆ. ಸನಾತನ ಧರ್ಮವಾದ ಹಿಂದೂ ಧರ್ಮವು ಜಗತ್ತಿನ ಪ್ರಾಚೀನ ಧರ್ಮಗಳಲ್ಲಿ ಒಂದಾಗಿದೆ. ಮತಾಂತರ ಪ್ರಕರಣಗಳು ದಿನೇ ದಿನೇ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯ ಬಿಜೆಪಿ ಸರ್ಕಾರ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ಸಂರಕ್ಷಣೆ ವಿಧೇಯಕ ಮಂಡನೆ ಮಾಡಿ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲು ಈ ಕಾಯ್ದೆಯನ್ನ ಮಂಡಿಸಿದೆ. ವಿವಿಧ ಆಸೆ ಆಮಿಷಗಳಿಗೆ ಒಳಗಾಗಿ ಮತಾಂತರ ಆಗುತ್ತಿರುವವರನ್ನ ತಡೆಗಟ್ಟುವ ಉದ್ದೇಶ ಹಾಗೂ ಸರ್ಕಾರದ ಸೌಲಭ್ಯಗಳ ದುರುಪಯೋಗ ಆಗುವುದನ್ನ ತಡೆಗಟ್ಟಲು ಈ ಕಾಯ್ದೆಯನ್ನ ಜಾರಿ ಮಾಡಲಾಗಿದೆ ಎಂದರು. ಆದರೆ ವಿರೋಧ ಪಕ್ಷ ಮತ್ತು ಕೆಲವರು ತಮ್ಮ ಸ್ವಾರ್ಥಕ್ಕಾಗಿ ಮತಾಂತರ ನಿಷೇಧ ಕಾಯ್ದೆ ವಿರುದ್ಧ ಇಲ್ಲಸಲ್ಲದ ಆರೋಪಗಳನ್ನ ಮಾಡ್ತಿದ್ದಾರೆ. ಇದರಿಂದಾಗಿ ಸಮಾಜದ ಸ್ವಾಸ್ಥ್ಯ ಹದಗೆಡುವ ಸಾಧ್ಯತೆಗಳಿವೆ. ಕ್ಯಾಥೋಲಿಕ್ ಸಮುದಾಯದವರು ಮತಾಂತರಕ್ಕೆ ಪ್ರೇರೇಪಿಸದೆ ಧರ್ಮಾಚರಣೆಯಲ್ಲಿ ತೊಡಗಿಕೊಂಡಿದ್ದಾರೆ. ಆದರೆ ಕ್ರಿಶ್ಚಿಯನ್ ಸಮುದಾಯದ ವಿರುದ್ಧ ಈ ಕಾಯ್ದೆ ಜಾರಿ ಮಾಡಲಾಗಿದೆ ಎಂಬುದು ಸತ್ಯಕ್ಕೆ ದೂರವಾದ ಮಾತಾಗಿದೆ ಎಂದು ತಿಳಿಸಿದರು.
ಈ ನಾನು ಕ ಈ ಕಲ್ತಂಥ ಈ ಕಾನ್ವೆಂಟ್ ಸ್ಕೂಲ್ ಇರಲಿ ಅಥವಾ ನಾನು ಸಂಪರ್ಕದಲ್ಲಿ ಬಂದಂಥ ಹಲವಾರು ಕ್ರಿಶ್ಚಿಯನ್ಸ್ ಬೇರೆ ಬೇರೆ, ಈಗ ನಿಮ್ಮ ಬಿಷಪ್ ಅವರು, ಹಿಂದಿನ ಬಿಷಪ್ ಅವರು ನನ್ನ ಸಂಗಡ ಇವತ್ತಿಗೂ ಕ್ಲೋಸ್ ಇದ್ದಾರೆ. ಅವರು ಇಲ್ಲಿ ಸಂರಕ್ಷಣಾ ವಿಧೇಯಕ ಅಂತ ಹೇಳಿ ಮಂಡನೆ ಮಾಡಿದೆ. ಒಂದು ಅದರ ಬಗ್ಗೆ ಒಂದು ಇದೇನಿದೆ ಅಂದರೆ ಅದು ಮತಾಂತರ ನಿಷೇಧ ಕಾಯ್ದೆ ಅಂತ ಒಂದು ವಾತಾವರಣ ಇದೆ. ನಾಟ್ ಮತಾಂತರ ನಿಷೇಧ ಕಾಯ್ದೆ ಅಲ್ಲ, ಪ್ರತಿಯೊಂದು ಮನುಷ್ಯನ ಧಾರ್ಮಿಕ ಹಕ್ಕನ್ನು ಸಂರಕ್ಷಣೆ ಮಾಡುವಂಥ ವಿಧೇಯಕ ಇದೆ. ಅದ್ರ ಬಗ್ಗೆ ಬೇರೆ ಬೇರೆ ರೀತಿಯ ಚರ್ಚೆಗಳಾಗಿದ್ದಾವೆ, ತಮ್ಮ ಸಮಾಜದಿಂದ ಎಜುಕೇಷನ್ಸ್ ಆಗಿದ್ದಾವೆ, ಎಲ್ಲ ಮಾಡಿದ ಮಾಡಿದ್ದಾರೆ. ಅದಕ್ಕೆ ಅದಕ್ಕೆ ನಾವೇನಂದರೆ ಆಸ್ ಎ ಒಂದು ಬಿ ಜೆ ಪಿಯ ಇದಾಗಿ ನಾವು ಒಂದು ರಾಜಕೀಯ ಪೊಲಿಟಿಕಲ್ ಪಾರ್ಟಿಯಾಗಿ ನಮ್ಮ ಒಂದು ದೇಶದ ವ್ಯವಸ್ಥೆಯಿಂದ ನಾವು ಹೋಗ್ತಾ ಇರ್ತೇವೆ. ಅದಕ್ಕೆ ಹೀಗಾಗಿ ಅದರ ಬಗ್ಗೆ ತಮ್ಮಲ್ಲೇನಾದ್ರು ವಿಚಾರಧಾರೆಗಳು ಅಥವಾ ಭಿನ್ನವಾದ ವಿಚಾರಗಳಿದ್ದರೆ ಡಿಸ್ಕಸ್ ಮಾಡುವ ಅಂಥೇಳಿ ಇದು ಒಂದು ಸಂದರ್ಭವನ್ನು ಭೇಟಿಯಾದಂಗೂ ಆಯಿತು, ಡಿಸ್ಕಸ್ ಮಾಡ್ದಂಗೆ ಆಯಿತು ಅಂತ ನಾನು ನಮ್ಮ ಇವರಿಗೆಲ್ಲ ಹೇಳಿದ್ದೆ ಈ ವಿಷಯದ ಬಗ್ಗೆ. ಅದಕ್ಕೆ ತಮಗೆ ಆ ವಿಷಯದ ಬಗ್ಗೆ ಏನಾದರೂ ಏನಾದರೂ ಹೇಗೆ.
ಅಭಿಪ್ರಾಯ ಏನು?
ಇನ್ನು ಪ್ರತಿಕ್ರಿಯಿಸಿ ಮಾತನಾಡಿದ ಫಾದರ್ ಫರ್ನಾಂಡಿಸ್ ಮಿರಾಂಡಾ ಅವರು, ಈ ಕಾಯ್ದೆಯ ಬಗ್ಗೆ ನಮ್ಮಿಂದ ಯಾವುದೇ ರೀತಿಯ ತಕರಾರುಗಳಿಲ್ಲ. ಇದರಿಂದ ನಮಗೆ ತೊಂದರೆ ಆಗೋದಿಲ್ಲ. ನಾವು ಮತಾಂತರ ಮಾಡಲು ಯಾರಿಗೂ ಪ್ರೇರೇಪಿಸಿಲ್ಲ ಹಾಗೂ ನಾವು ಸಹಿತ ಈ ಕೃತ್ಯದಲ್ಲಿ ಭಾಗಿಯಾಗಿಲ್ಲ, ಮುಂದೆಯೂ ಕೂಡ ಭಾಗಿಯಾಗೋದಿಲ್ಲ. ಅಕ್ರಮ ಮತಾಂತರ ಮಾಡುವವರಿಗೆ ಕಾಯ್ದೆಯಿಂದ ತೊಂದರೆ ಆಗುತ್ತದೆ ಎಂದು ಹೇಳಿದರು.
ನಾವು ನಮ್ಮ ಪರಿಧಿಯಲ್ಲೇ ಕೆಲಸ ಮಾಡ್ತೇವೆ.
ಹೌ- ಹೌದು
ನಾ ಈಗ ಬಂದೀಗ ಏಳು ತಿಂಗಳು ಆಯ್ತು ಅಷ್ಟೇ.
ಹೌದು ಹೌದು
ನಮ್ದು ನಮ್ಮ ಜನರಿಗೆ ಪೂಜೆ ಹೇಳೋದು, ಶಿಸ್ತು ಹೇಳೋದು, ಏನು ಒಳ್ಳೇದನ್ನು ಮಾಡೋದು ಮಾಡೋದು.
ಹೌದು ಹೌದು
ಮತ್ತು ಬೇರೆ ಯಾವ ನೀವು ನಮ್ಮ ಶಾಲೆಯಲ್ಲಿ ಕಲಿತಾರೆ, ನೀವು ಕೃಷ್ಣನಿಗೆ ಹಳಿ ಹೇಳಿದ್ದಾರೆ ಯಾರು ಇಲ್ಲ, ನಿಮ್ಮ ಮಕ್ಕಳು ಕೂಡ ಇದ್ದಾರೆ.
ಹೌದು ಹೌ- ಇಲ್ಲ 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 ಅದೇ
ಒಂದು ದಾಖಲೆ ಇದೆ ಇಲ್ಲಿ ಆದದ್ದು ಇಲ್ಲಲ್ಲ.
ಹೌದು. ಇಲ್ಲ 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 ಇಲ್ಲ.
ಮತ್ತೆ ನಮ್ಮ ಪ್ರಾರ್ಥನೆ ಸಾಮಾಜಿಕದಲ್ಲಿ ಅದು ಭೇದ ಭಾವ ಇಲ್ಲದೆ ನಾವು ಕೆಲಸ ಮಾಡ್ತೇವೆ.
ಹೌದು. ಇಲ್ಲ, ಹೌದು ಹೌದು ಹೌದು.
ಮತ್ತೆ ಯಾರಿಗೂ ನೀವು ನಮ್ಮ ಧರ್ಮಕ್ಕೆ ಬಂದ ಹೇಳಿ ಹೇಳ್ದಿದ್ರೆ ನೀವು ನಮ್ಮ ಒಂದು ಒಂದು ಉದಾಹರಣೆ ಕೊಡಿ.
ಇಲ್ಲ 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 ಇಲ್ಲ, ತಾವು ಹೇಳಿಲ್ಲ ಸರ್, ತಾವು ಹೇಳಿಲ್ಲ.
ನೀವು ಶಾಲೆ ಕಲ್ತು, ನೀವು ಕೂಡ ಶಾಲೆ ಕಲ್ತು, ನಿಮ್ಮ ಮಕ್ಕಳು ನಾವು ರೋಮನ್, ನಾವು ಬೇರೆ ನಮ್ಗೆ ಅದು ಸಂಬಂಧ ಇಲ್ಲ ಸರ್.
ಹೌದು.
ಅವರವರ.
ಈ ಸಂದರ್ಭದಲ್ಲಿ ಕ್ರಿಶ್ಚಿಯನ್ ಸಮುದಾಯದ ಪ್ರಮುಖರಾದ ಸಂತಾನ್ ಸಾವಂತ್, ಓರ್ವಿಲ್ ಫರ್ನಾಂಡಿಸ್, ಕೈತಾನ್ ಮಸ್ಕೆರೇನಸ್, ಸಂತಾನ್ ಡಿಸೋಜಾ, ಸಾಲು ಡಿಸೋಜಾ, ಟೋನಿ ಕೆರ್ವಾಡ್ಕರ್, ಜೋಸೆಫ್ ಸಾವಂತ್, ವಿಕ್ಟರ್ ನಾಯರ್, ಬಿಜೆಪಿ ಮಂಡಲ ಅಧ್ಯಕ್ಷರಾದ ಗಣಪತಿ ಕರಂಜೇಕರ್, ನಿಕಟಪೂರ್ವ ಅಧ್ಯಕ್ಷರಾದ ಶಿವಾಜಿ ನರ್ಸಾನಿ, ಪ್ರಧಾನ ಕಾರ್ಯದರ್ಶಿಗಳಾದ ಅನಿಲ್ ಮುತ್ನಾಳ್, ಮುಖಂಡರಾದ ಯಲ್ಲಪ್ಪ ಹೊನ್ನೋಜಿ, ಆಕಾಶ್ ಉಪ್ಪಿನ ಹಾಗೂ ಇತರರು ಉಪಸ್ಥಿತರಿದ್ದರು. ಹೊಸ ವರ್ಷಾಚರಣೆಯ ಸ್ವಾಗತದ ಸಂಭ್ರಮಕ್ಕೆ ಹೊಸ ಸೋಂಕು ತಡೆ ಒಡ್ಡಿದೆ. ಪ್ರತಿ ಬಾರಿ ಪಟಾಕಿ ಸಿಡಿಸಿ ಕುಣಿದು ಕುಪ್ಪಳಿಸುವ ಪ್ರವಾಸಿಗರಿಗೆ ಸತತ ಮೂರು ವರ್ಷದಿಂದ ತಡೆ ಒಡ್ಡುತ್ತಿದೆ. ಆದರೆ ಹೊರಗಡೆ ತೆರಳದೆ ವಸತಿ ಗೃಹದಲ್ಲಿ ಉಳಿದು ಆಚರಣೆ ಮಾಡಬಹುದು ಎನ್ನುತ್ತಾ ಗುರುವಾರ ಸಂಜೆಯಿಂದಲೇ ಇಲ್ಲಿನ ಪ್ರಮುಖ ಕಡಲ ತೀರಗಳಿಗೆ ಪ್ರವಾಸಿಗರು ಆಗಮಿಸಿದ್ದಾರೆ. ಓಂ ಕುಡ್ಲೆ ಸೇರಿದಂತೆ ಮತ್ತಿತರ ಕಡಲ ತೀರಗಳ ವಸತಿಗೃಹ ರೆಸಾರ್ಟ್ಗಳಲ್ಲಿ ಪ್ರವಾಸಿಗರಿದ್ದು ಕೋವಿಡ್ ನೈನ್ಟೀನ್ ಹೊಸ ನಿಯಮ ವ್ಯಾಪಾರಸ್ಥರಿಗೆ ತೊಡಕು ಉಂಟು ಮಾಡಿದ್ದು ಆದಾಯ ಕುಸಿದಿದೆ. ಮುಖ್ಯ ಕಡಲ ತೀರದಲ್ಲಿ ಪ್ರವಾಸಿಗರು ತುಸು ಕಡಿಮೆ ಇದ್ರೆ ಉಳಿದ ಕಡಲ ತೀರದಲ್ಲಿ ಜನಜಂಗುಳಿ ಇದೆ. ಆದರೆ ಡಿಸೆಂಬರ್ ಮೂವತ್ತೊಂದರಂದು ಸಂಜೆ ಉಳಿದುಕೊಳ್ಳುವವರು ಎಷ್ಟು ಎಂಬುದು ಮಾತ್ರ ತಿಳಿಯದಾಗಿದ್ದು, ಸಮುದ್ರದಲ್ಲಿ ಆಟವಾಡುತ್ತಾ ಮೋಜು ಮಸ್ತಿ ಜೋರಾಗಿ ಮಾಡುತ್ತಿದ್ದು, ಇವರನ್ನ ನಿಯಂತ್ರಿಸಲು ಜೀವರಕ್ಷಕ ಪೊಲೀಸ್ ಮತ್ತು ಪ್ರವಾಸಿ ಮಿತ್ರ ಸಿಬ್ಬಂದಿ ಹರಸಾಹಸ ಮಾಡ್ತಿದ್ದಾರೆ. ಇನ್ನು ಹೊಸ ವರ್ಷವನ್ನ ಕಡಲ ತೀರದಲ್ಲಿ ಕುಳಿತು ಗೆಳೆಯರೊಂದಿಗೆ ಕುಣಿಯುತ್ತಾ ಸ್ವಾಗತಿಸುವ ಅವಕಾಶವಿಲ್ಲ ಎಂದಾಗ ಪ್ರವಾಸಿಗರು ಇಲ್ಲಿಂದ ತೆರಳುತ್ತಾರೆ ಎಂದು ತಮ್ಮ ಅಳಲು ತೋಡಿಕೊಂಡಿದ್ದು, ಈ ಹಿಂದೆ ಕಾಯ್ದಿರಿಸಿದ ಹಲವು ವಸತಿಗೃಹಗಳ ಮಾಲೀಕರಿಗೆ ತಾವು ಬರೋದಿಲ್ಲ ಎಂದು ತಿಳಿಸಿದ್ದಾರೆ ಎನ್ನುತ್ತಿದ್ದಾರೆ. ಇದರಿಂದ ವ್ಯಾಪಾರ ವಹಿವಾಟು ಕುಸಿಯುತ್ತಿದೆ.
ವರ್ಷದಲ್ಲಿ ಒಮ್ಮೆ ವ್ಯಾಪಾರ ವಹಿವಾಟು ನಡೆಯೋದಕ್ಕೂ ತೀವ್ರ ತೊಂದರೆಯಾಗಿದೆ. ರಾತ್ರಿ ಹತ್ತು ಗಂಟೆಯವರೆಗಾದರೂ ಅವಕಾಶ ನೀಡಬೇಕಿತ್ತು ಎನ್ನುತ್ತಾರೆ. ಆದರೆ ಸರ್ಕಾರದ ನಿಯಮಕ್ಕೆ ತಲೆಬಾಗಲೇಬೇಕಿದೆ. ಈ ಭಾಗದಲ್ಲಿ ರಾತ್ರಿ ಏಳು ಗಂಟೆಯಿಂದಲೇ ಕರ್ಫ್ಯೂ ಜಾರಿಗೆ ಸಜ್ಜಾಗಿದ್ದು, ಇದಕ್ಕಾಗಿ ವಿವಿಧ ಕಡೆ ಪೊಲೀಸ್ ಸಿಬ್ಬಂದಿ ನಿಯೋಜಿಸಲಾಗುತ್ತದೆ ಎಂದು ತಿಳಿದು ಬಂದಿದೆ. ಇನ್ನು ಮೇಲಿನ ಕೇರಿಯಲ್ಲೇ ನಾಕಾಬಂದಿ ಹಾಕಲಾಗುತ್ತದೆ. ರಾತ್ರಿ ವೇಳೆ ಇಲ್ಲಿಗೆ ಬರುವ ಪ್ರವಾಸಿಗರು ಕಾಯ್ದಿರಿಸಿದ ವಸತಿಗೃಹ ಅಥವಾ ಯಾವುದೋ ಮನೆಗಳಿಗೆ ಬರುವವರಾಗಿದ್ರೆ ಮಾತ್ರ ಒಳಗಡೆ ಪ್ರವೇಶ ನೀಡಲಾಗುತ್ತದೆ. ಇಲ್ಲವಾದಲ್ಲಿ ವಾಪಸ್ ಕಳುಹಿಸಲು ನಿರ್ಧರಿಸಿದೆ. ಪ್ರತಿ ಬಾರಿ ರಾತ್ರಿ ಹೊರಗಡೆಯಿಂದ ಇಲ್ಲಿನ ಕಡಲ ತೀರಗಳಿಗೆ ಪ್ರವಾಸಿಗರು ಬಂದು ಕುಡಿದು ಕುಣಿಯುತ್ತಾ ಹೊಸ ವರ್ಷ ಆಚರಿಸಿ ತೆರಳುತ್ತಿದ್ರು. ಆದರೆ ಈ ವರ್ಷ ಇದಕ್ಕೆ ಬ್ರೇಕ್ ಬೀಳಲಿದೆ. ರಾತ್ರಿ ಹನ್ನೆರಡು ಗಂಟೆಯಾಗುತ್ತಲೇ ಹೊರಗಡೆ ಬಂದು ಕುಣಿದು ಸಂಭ್ರಮಿಸುವಂತಿಲ್ಲ. ಇದೇನಿದ್ರೂ ವಸತಿಗೃಹದ ಒಳಗಡೆಯೇ ನಡೆಯಬೇಕು. ಬಹಿರಂಗವಾಗಿ ಬಂದ್ರೆ ಪೊಲೀಸ್ ಪ್ರಕರಣ ದಾಖಲಾಗುತ್ತದೆ. ಇನ್ನು ಹೊರಗಡೆಯಿಂದ ಹೆಚ್ಚಿನ ಪೊಲೀಸ್ ಸಿಬ್ಬಂದಿ ಆಗಮಿಸಲಿದ್ದಾರೆ ಎನ್ನಲಾಗಿದ್ದು, ಎಲ್ಲೆಡೆ ಪೊಲೀಸ್ ಗಸ್ತು ಇರಲಿದೆ. ನಿಯಮ ಮೀರಿದ್ರೆ ವಿಪತ್ತು ನಿರ್ವಹಣಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ಕ್ರಮ ತೆಗೆದುಕೊಳ್ಳಲಾಗುತ್ತದೆ ಎಂದು ಪೊಲೀಸ್ ಇಲಾಖೆ ತಿಳಿಸಿದೆ. ಏನಾದರೂ ಆಗಲಿ ಎನ್ನುತ್ತಾ ಯುವ ಸಮುದಾಯದ ಉದ್ಯೋಗಿಗಳು, ವಿದ್ಯಾರ್ಥಿಗಳನ್ನ ಒಳಗೊಂಡ ಯುವಕ ಯುವತಿಯರ ದಂಡೇ ಆಗಮಿಸಿದ್ದು, ಒಂದಷ್ಟು ಖುಷಿ ಪಡುತ್ತಾ ರಜೆಯಲ್ಲಿ ಹೊಸ ವರ್ಷ ಸ್ವಾಗತಿಸಲು ಸಜ್ಜಾಗಿ ಕುಳಿತಿದ್ದಾರೆ. Karavali Munjavu digital news, Vinayak Shastri, Gokarna. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿ ಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.